ಎಲ್ಲರಿಗೂ ನಮಸ್ಕಾರ. ಅಧ್ಯಕ್ಷ ವಹಿಸಿದ ಮೇಲೆ ಅಧ್ಯಕ್ಷರ ಭಾಷಣ ಕೊನೆಯಲ್ಲಿ ಆಗ್ತದೆ. ನಾನು ಮೊದಲು ಮಾತಾಡ್ತಾ ಇದ್ದೇನೆ, ತಮಗೆಲ್ಲ ಆಶ್ಚರ್ಯ ಆಗೋದು ಯಾಕೆ ಅಂತ ಹೇಳಿ. ನನಗೆ ಇವಾಗ ದುಬೈಗೆ ಹೊರಟಿದ್ದೇನೆ. ನನಗೆ ಹತ್ತು ಗಂಟೆಗೆ ಫ್ಲೈಟ್ ಇದೆ. ನಾನು ಎಂಟು ಗಂಟೆಗೆ ಅಲ್ಲಿರಬೇಕು. ನನಗೆ ಕಲ್ಯಾಣ ಎಷ್ಟು ದೂರ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಸುಮಾರು ವರ್ಲಿಯಿಂದ ನಾನು ಮನೆಯಿಂದ ಹೊರಟು ಇಲ್ಲಿ ಎರಡು ಗಂಟೆಗಳ ಕಾಲ ಆಯಿತು ನನಗೆ ಇಲ್ಲಿ ತಲುಪಲಿಕ್ಕೆ. ಹಾಗೆ ಹೋಗುವಾಗ ಕೂಡ ಎರಡು ಗಂಟೆ ಇದೆ. ನಾನೀಗ ಆರು ಗಂಟೆಗೆ ಹೊರಡಬೇಕಾಗಿತ್ತು. ಅದಕ್ಕಾಗಿ ತಮ್ಮೆಲ್ಲರಿಗೆ ಕ್ಷಮೆ ಯಾಚಿಸಿ ನಾನು ನನ್ನ ಒಂದೆರಡು ಮಾತುಗಳನ್ನು ಮುಗಿಸಿ ನಾನು ತೆರಳಿದ್ದೇನೆ. ಕನ್ನಡ ಮಾಸಿಕ ಪತ್ರಿಕೆಯ ಛಾಯಾಕಿರಣ ದಶಮಾನೋತ್ಸವದ ಸಂಭ್ರಮದಲ್ಲಿ ಬೆಳಿಗ್ಗೆ ಉದ್ಘಾಟನೆಯಾಯಿತು. ನಾವೆಲ್ಲರೂ ಸಮಾರೋಪ ಸಮಾರಂಭದಲ್ಲಿದ್ದೇವೆ. ಸಮಾರೋಪ ಸಮಾರಂಭದ ಇವತ್ತಿನ ಮುಖ್ಯ ಅತಿಥಿಯಾಗಿ ಬಂದಂಥ ನಮ್ಮೆಲ್ಲರ ಕಾಪು ಶಾಸಕರು, ನನ್ನ ಆತ್ಮೀಯರು, ನಮ್ಮೆಲ್ಲರ ಮೆಚ್ಚಿನ ಗುರ್ಮೆ ಸುರೇಶ್ ಶೆಟ್ಟಿ ಅವರೇ, ಬಂಟ ಸಂಘದ ಅಧ್ಯಕ್ಷರು ಪ್ರವೀಣ್ ಭೋಜಿ ಭೋಜ್ ಶೆಟ್ಟಿ ಅವರೇ, ವಿವೇಕ್ ಶೆಟ್ಟಿಯವರೇ, ಸತೀಶ್ ಶೆಟ್ಟಿಯವರೇ, ನಿತ್ಯಾನಂದ ಹೆಗಡೆಯವರೇ, ಹಾಗೆ ಜ್ಯೋತಿಕನವರೇ, ಶಾಲಿನಕ್ಕನವರೇ, ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರೇ, ಮನೋರಮ್ಮನವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆಯ ಕೆಳಗೆ ಇರತಕ್ಕಂಥ ಎಲ್ಲ ಈ ಒಂದು ಛಾಯಾಕಿರಣ ಪತ್ರಿಕೆಯ ಅಭಿಮಾನಿ ವರ್ಗದವರೇ, ನನ್ನ ಮತ್ತು ಪ್ರಕಾಶ್ ಕುಂಜಿನವರ ಸಂಬಂಧ ಎಲ್ಲರಿಗೂ ನಾವು ಆತ್ಮೀಯ ಸ್ನೇಹಿತರಂತೆ ಇತ್ತು. ನಾವು ಬಾಂಬೆ ಹಲವಾರು ಫಂಕ್ಷನ್ನಲ್ಲಿ ಒಟ್ಟಿಗೆ ಸೇರಿದಾಗ ನಾವು ಮತ್ತು ಅವರು ಆತ್ಮೀಯ ಸ್ನೇಹಿತರು ಅಂತ ಎಲ್ಲರ ಅಭಿಪ್ರಾಯ. ಈಗ ಪ್ರವೀಣ್ ಬೋಶೆಟ್ಟಿ ಕೂಡ ಕೇಳಿದರು, ನಿಮಗೆ ಅವ್ರಿಗೆ ಹೇಗೆ ಸಂಬಂಧ ಅಂತ. ಅವರ ಸ್ವಾಗತ ಭಾಷಣದಲ್ಲಿ ಅವರು ಹೇಳಿದರು, ನನಗೆ ಅವರು ಎಲ್ಲರೂ ಸ್ನೇಹಿತರಂತ ಎನಿಸ್ಕೊಂಡಿದ್ದಾರೆ, ನನಗೆ ಅವರು ಸಂಬಂಧಿಕರು ಕೂಡ ಅಂತ ಹೇಳಿ. ನನಗೆ ಅವರು ಸಂಬಂಧ ಅಂತ ಹೇಳೋದಕ್ಕಿಂತ ಹೆಚ್ಚಿನಾಗಿ ಅವರ ನನ್ನ ಒಂದು ಬಾಂಧವ್ಯ ಮತ್ತು ಪ್ರೀತಿ, ಆ ಸ್ನೇಹ ಭಾಳ ಅತ್ಯಂತ ಶ್ರೇಷ್ಠವಾದದ್ದು. ನನ್ನ ಬದುಕಿನಲ್ಲಿ ಬಾಲ್ಯದಲ್ಲಿ ನಾನು ಶಾಲೆ ಕಾಲೇಜ್ ಹೋಗುವಾಗ ಒಂದು ನನ್ನ ತಾಯಿ ಮನೆ ದೊಂದ್ರಂಗಡಿ, ಪ್ರಕಾಶ್ ಹೆಗಡೆ ಕುಂಟೀನ್ ಅಂತೇಳಿ ಅಜೆಕಾರ್ ಕಾರ್ಕಳದಲ್ಲಿ ಒಂದು ಸಣ್ಣ ಗ್ರಾಮ ಹಳ್ಳಿ ಕುಂಟೀನ್ ಅಂತೇಳಿ. ನಾನು ಉಡುಪಿಯಲ್ಲಿ ಈಗ ಹೇಳಿದಾಗೆ ನಾನು ಕೊನಗಪಾಡಿ ಗ್ರಾಮದಿಂದ ನನ್ನ ತಾಯಿ ಮನೆ ಹೋಗ್ತಾ ಇದ್ದಾಗ ಆವಾಗ ನನಗೆ ಒಂದು ಒಳ್ಳೆಯ ಊಟ ಮಾಡಬೇಕು ಅಂತ ಹೇಳುವ ಹೇಳಿ ನೆನಪಾದಾಗ ನಾನು ಕುಂಟೀನ್ ನೆನಪಾಗ್ತಾ ಇತ್ತು. ಅವರ ಅವರ ಅಮ್ಮ ಅಮ್ಮನ ಕೈಯಲ್ಲಿ ಒಂದು ಅಡುಗೆ, ಅದು ಬಹುಶಃ ಇಲ್ಲಿ ಮೋಹನ್ ದಾಸ್ ಕುಂಟಿನವರು ಇಲ್ಲಿ ಇರಬೇಕು, ಮೋಹನ್ ಅವರು ಬಂದಿರಬೇಕು, ಅವರ ತಮ್ಮಂದಿರು. ನಾನು ನನ್ನ ತಾಯಿ ಮನೆಯಿಂದ ಕುಂಟಿನಿಗೆ ಹೋದಾಗ ಅಲ್ಲಿ ಒಂದು ಒಂದು ತೋಡು ಇದೆ. ಆ ತೋಡಿನಲ್ಲಿ ಒಂದು ಪಕ್ಕದಲ್ಲಿ ಒಂದು ಒಂದು ಬಾವಿ ಇದೆ. ಆ ಬಾವಿನಲ್ಲಿ ಹೋದಾಗ ಒಂದು ಹತ್ತು ನಿಮಿಷದಲ್ಲಿ ಒಂದಷ್ಟು ಮೀನು ತಗೊಂಬಂದು ಅದು ಪದಾರ್ಥ ಮಾಡಿ ಕೋಳಿ, ಕಟ್ಟದ ಕೋಳಿ ಅಥವಾ ನಾಟಿ ಕೋಳಿಯನ್ನು ಪದಾರ್ಥ ಮಾಡಿ ಕೋಳಿ ರೊಟ್ಟಿ, ಇಡ್ಲಿ, ಆಮೇಲೆ ನೀರು ದೋಸೆ ಮತ್ತು ಇದು ಫಿಶ್ ಕರಿ, ಬಾಯ್ಲ್ಡ್ ರೈಸ್. ಇದು ಅಲ್ಲಿ ಯಾವಾಗ ನಾವು ಹೋದಾಗಲೂ ಅದು ರೆಡಿ ಇರ್ತದೆ. ಎಲ್ಲದಕ್ಕಿಂತ ಒಳ್ಳೆಯಾಗಿ ಆ ಒಂದು ಹಾಸ್ಪಿಟಾಲಿಟಿ, ಆ ಒಂದು ಪ್ರೀತಿಯ ಒಂದು ಒಂದು ಮಮತೆಯಲ್ಲಿ ಅವರ ತಾಯಿ ಬಡಿಸಿದಾಗ ಅದು ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದರೆ ಬಹುಶಃ ಈ ಸಂದರ್ಭದಲ್ಲಿ ನಾನು ಅದನ್ನು ನೆನಪಿಸಿಕೊಳ್ಬೇಕಾಗತ್ತೆ. ನನ್ನ ಉದ್ದಿಮೆ ಕೂಡ ಹಾಸ್ಪಿಟಾಲಿಟಿ ಉದ್ದಿಮೆ. ನಾನು ಹೋಟ್ಲಿಂದ ಹೋಟ್ಲ್ ಉದ್ಯಮ ಶುರು ಮಾಡಿ ಬಂದವನು. ಅತಿಥಿ ಸತ್ಕಾರ ದೇವೋಭವ ಅಂತ ಹೇಳಿದಾಗೆ ನಾನು ಅತಿಥಿಗಳನ್ನು ಸತ್ಕಾರ ಮಾಡೋದು ಒಂದು ಪಾಠ ಕಲ್ತಿದ್ದರೆ ಅದು ಅವರ ತಾಯಿಯಿಂದ ನಾನು ಕಲ್ತದಂತೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅವರ ಒಂದು ಪಯಣ, ಒಂದು ಸಣ್ಣ ಹಳ್ಳಿ ಕುಂಟಿನ ಗ್ರಾಮ, ಅಲ್ಲಿಂದ ಬಂದು ಇಲ್ಲಿ ಬಾಂಬೆಗೆ, ಎಲ್ಲಿ ಮಹಾರಾಷ್ಟ್ರ, ಎಲ್ಲಿ ಕರ್ನಾಟಕ, ಎಲ್ಲಿ ಮರಾಠಿ, ಎಲ್ಲಿ ಕನ್ನಡ, ಎಲ್ಲಿ ಕರಾವಳಿ, ಎಲ್ಲಿ ಬಾಂಬೆ, ಅಷ್ಟು ದೂರದಿಂದ ಬಂದು ಒಬ್ಬ ಜರ್ನಲಿಸ್ಟ್ ಆಗಿ ಕೆಲಸ ಮಾಡಿ ಒಂದು ಪತ್ರಿಕಾ ಇವತ್ತು ಉದ್ಯಮಿಯಾಗಿ ಒಂದು ಮಾಸಿಕ ಪತ್ರವನ್ನು ಛಾಯಾಕಿರಣ ಎಂಬ ಹೆಸರಿನಲ್ಲಿ ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನಮಗೆಲ್ಲ ಬಹಳ ಹೆಮ್ಮೆ ಆಗುವ ಸಂಗತಿ. ಹಾಗೆ ಆ ಒಂದು ಪ್ರಯುಕ್ತ ಇವತ್ತು ದಶಮಾನೋತ್ಸವ ಒಂದು ಸಂಭ್ರಮದ ಒಂದು ಅಡಗರದ ಸಂಭ್ರಮದ ಈ ಸಮಯದಲ್ಲಿ ನಾವು ನೆಂಚ್ಕೊಳ್ಬೇಕಾಗುತ್ತೆ. ಅವರ ಈ ಹತ್ತು ವರ್ಷದ ಅವಧಿಯಲ್ಲಿ ಅವರ ಒಂದು ಈ ಲೆಕ್ಕಕ್ಕೆ ಮಾತ್ರದ ಹತ್ತು ವರ್ಷ ಅಲ್ಲ, ಬಹುಶಃ ಅವರ ಪಯಣದ ಪುಟಗಳು ಒಂದೊಂದು ಹತ್ತು ವರ್ಷ ಅನ್ನುವ ಪುಸ್ತಕದಲ್ಲಿ ಒಂದೊಂದು ಪುಟಗಳು ಕೂಡ ಅದನ್ನು ಅವರು ನೆನೆಸುವಂತಹ ಈ ಸಂದರ್ಭ ಇದು. ಇತಿಹಾಸದ ಪುಟಗಳಲ್ಲಿ ಬರೆದಿರುವಂತಹ ಅವರ ಈ ಹತ್ತು ವರ್ಷದ ಜರ್ನಿನಲ್ಲಿ, ಹತ್ತು ವರ್ಷದ ಪಯಣದಲ್ಲಿ ತಾನು ಪಟ್ಟ ಕಷ್ಟ ಅಂದರೆ ಎಲ್ಲ ರೀತಿಯ ಸವಾಲುಗಳನ್ನು ಎದುರಿಸಿ, ಟೀಕೆ ಟಿಪ್ಪಣಿಗಳನ್ನು ಸ್ವೀಕರಿಸಿ ತಾನು ಮಾಡಿದಂಥ ಈ ಒಂದು ಅದ್ಭುತವಾದ ಈ ಒಂದು ಹತ್ತು ವರ್ಷದ ಕಾರ್ಯಕ್ರಮ ಇವತ್ತು ನಮ್ಮ ಇಡೀ ನಮ್ಮ ಊರಿನಲ್ಲಿರುವವರಿಗೆ ಅಥವಾ ಇಲ್ಲಿ ಬಂದವರಿಗೆ ಮಾತ್ರ ಅಲ್ಲ, ಇಡೀ ಊರಿನವರಿಗೆ ನಮಗೊಂದು ಹೆಮ್ಮೆಯಾದ ಒಂದು ವಿಷಯ. ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಅವರ ಈ ಒಂದು ಒಬ್ಬನೇ ಒಂದು ಪದದ ಒಬ್ಬನೇ ಒಂದು ಪಯಣದಲ್ಲಿ ಆ ಒಂದು ಮಾತ್ರ ಸಾರ್ಥಕತೆ, ಜೀವನದ ಸಾರ್ಥಕತೆ ಇರಬೇಕಾದರೆ ಅವರ ಬಂದಂಥ ಆ ತುಳುನಾಡಿನ ದೈವ ದೇವರುಗಳ ಅನುಗ್ರಹ ಇದೆ ಅವರಿಗೆ, ಅವರಿಗೆ ತಂದೆ ತಾಯಿಗಳ ಆಶೀರ್ವಾದ ಇದೆ, ಅವರ ಸಂಬಂಧಿಕರ ಒಂದು ಪ್ರೀತಿ, ವಾತ್ಸಲ್ಯ, ಮಮತೆ ಇದೆ, ಅವರ ಎಲ್ಲ ಸ್ನೇಹಿತರ ಒಂದು ಧೈರ್ಯ, ವಿಶ್ವಾಸ, ನಂಬಿಕೆ ಇದೆ. ಹಾಗೆ ಅವರ ಗುರುಗಳ ಒಂದು ಉಪನ್ಯಾಸ, ಸಂಸ್ಕೃತಿ, ಸಂಸ್ಕಾರ ಇರುವುದರಿಂದ ಅವರಿದನ್ನೆಲ್ಲ ಒಟ್ಟಿಗೆ ಇಟ್ಟುಕೊಂಡು ಇವತ್ತು ಮಹಾರಾಷ್ಟ್ರಕ್ಕೆ ಬಂದು ಮುಂಬೈಯಲ್ಲಿ ಛಾಯಾಕಿರಣ ಪತ್ರಿಕೆಯ ಒಂದು ಉದ್ಯಮಿಯಾಗಿ ಇವತ್ತು ಬೆಳೀಲಿಕ್ಕೆ ಸಾಧ್ಯವಾಯಿತು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಪ್ರಕಾಶ್ ಕುಂಟಿ ಪ್ರಕಾಶ್ ಹೆಗ್ಡೆ ಕುಂಟಿನವರು ಇವತ್ತು ಒಂದು ಈ ಸಾಧನೆ ಮಾಡಿದ್ದಾರೆ. ಸಾಧನೆ ಅಂತ ಹೇಳಿದರೆ ಅದು ಅಷ್ಟು ಸುಲಭ ಅಲ್ಲ. ನಾವು ನಮ್ಮ ಹಳ್ಳಿಗಳಲ್ಲಿ, ತುಳುನಾಡಿನಲ್ಲಿ ಹಳ್ಳಿಗಳಲ್ಲಿ ಜನಿಸಿ ಅಲ್ಲಿಯ ಶಾಲೆ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಪರ ಊರಿಗೆ ಬಂದು ಹಾಗೆ ಸಾಧನೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನಾವು ಸಾಧನೆ ಮಾಡಬೇಕಾದ್ರೆ ನಮ್ಮ ನಿಷ್ಠೆ, ನಮ್ಮ ಪ್ರಾಮಾಣಿಕತೆ, ನಮ್ಮ ಶಕ್ತಿ, ಭಕ್ತಿ ಎಲ್ಲ ಸೇರಿ ನಾವು ಪ್ರಯತ್ನಗಳು ಸೇರಿದಾಗ ಮಾತ್ರ ಸಾಧನೆಯಾಗಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಸಾಧ್ಯ ಇದೆ ಅಂತ ತೋರಿಸ್ಕೊಟ್ಟವರಲ್ಲಿ ಅವರು ಕೂಡ ಒಬ್ಬರು, ಪ್ರಕಾಶ್ ಹೆಗ್ಡೆ ಕುಂಟಿನವರು ಕೂಡ ಒಬ್ಬರು. ಅವರು ಇವತ್ತು ಒಳ್ಳೆಯ ಸಂದೇಶವನ್ನು ನಮಗೆ ನೀಡಿದ್ದಾರೆ. ಇವತ್ತು ಛಾಯಾಕಿರಣ ಪತ್ರಿಕೆ ಇವತ್ತು ಬೆಳಿಗ್ಗೆ ಬೆಳಗಿನ ಹೊತ್ತಿನಲ್ಲಿ ಇವತ್ತಿನ ತಲೆಮಾರಿಗೆ ಅರ್ಥವಾಗುವಾಗ ಇರಲಿ, ಮುಂದಿನ ಪೀಳಿಗೆ ಇವತ್ತು ಏನು ಹೇಳ್ತಾರೆ ಅಂತ ನಮ್ಮ ಇವತ್ತಿನ ತಲೆಮಾರು ಮೊಬೈಲ್ ಮೊಬೈಲ್ನಲ್ಲಿ ಟೈಪ್ ಮಾಡ್ತಾರೆ, ಇಂಗ್ಲೀಷ್ ಪತ್ರಿಕೆ ಓದ್ತಾರೆ. ಅವರಿಗೂ ಕೂಡ ನಮ್ಮ ಪನ್ ಕನ್ನಡ ಪತ್ರಿಕೆಯ ಮೂಲಕ ನಮ್ಮ ಊರಿನ ವಿಷಯ, ನಮ್ಮ ಮಣ್ಣು, ನಮ್ಮ ಹಿರಿಯರು, ನಮ್ಮ ದೈವ ದೇವರುಗಳು ಅದನ್ನು ತಿಳಿಸುವ ಪ್ರಯತ್ನವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಂಡು ಈ ಅವಕಾಶವನ್ನು ಮಾಡಿಕೊಟ್ಟಂಥ ಪ್ರಕಾಶ್ ಹೆಗಡೆ ಕುಂಟಿನವರಿಗೆ ಮುಂದಿನ ದಿನ ಅವರ ಈ ಒಂದು ಹತ್ತು ವರ್ಷದ ಒಂದು ದಶ ಸಂ ದಶಕ ಸಂಭ್ರಮೋತ್ಸವ, ದಶ ಸಮ ದಶಮಾನೋತ್ಸವ ಮುಂದಿನ ಇನ್ನೊಂದು ಹತ್ತು ವರ್ಷದಲ್ಲಿ ನಾವೆಲ್ಲರೂ ಸೇರಿ ನೋಡುವಾಗೆ ಆಗಲಿ. ನನಗೆ ದಯವಿಟ್ಟು ನಮಗೆ ಕ್ಷಮಿಸಬೇಕು, ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತು ಈ ಫಂಕ್ಷನ್ಗೆ ನಾನು ಬರೋನೇ ಅಲ್ಲ, ನನ್ನವರ ವಿಶ್ವಾಸ ಮತ್ತು ಪ್ರೀತಿ ಮತ್ತು ಸಂಬಂಧ ಅಂತ ಹೇಳಿದರು. ಅದಕ್ಕೆ ಅವರು ಹೇಳಿದ್ದಕ್ಕೆ ನಾನು ಬಂದಿದ್ದೇನೆ. ನನಗೆ ಇಲ್ಲಿ ತಡವಾಗ್ತದೆ, ಆಲ್ರೆಡಿ ಡಿಲೇ ಆಯಿತು, ನಾನು ಹೋಗಬೇಕಾಗಿದೆ. ಇವನ್ ಸುರೇಶಣ್ಣ ಕೂಡ ಇವ ಒಂದು ಫಂಕ್ಷನ್ಗೆ ಅವರು ಕೂಡ ಬರುವುದಿಲ್ಲ ಅಂತ ಹೇಳಿದರು. ನಾನು ಭಾಳ ಒತ್ತಾಯವಾಗಿ ನೀವು ಬರಬೇಕು, ನನಗೆ ಬೇಗ ಹೋಗಬೇಕು, ನೀವು ಇರಬೇಕು ಅಂತೇಳಿ ಅವರನ್ನು ಕೂಡ ಇಲ್ಲಿ ಕರೆತಂದು ತಂದು ತಂದಿದ್ದೇನೆ. ಅವರು ಕೂಡ ನಮ್ಮ ಜೊತೆ ಇವತ್ತು ಇದ್ದಾರೆ. ಈ ಒಂದು ಭಾಳ ಸಕ್ಸಸ್ ಆಗಿ ಬೆಳಿಗ್ಗೆ ನಡೆದಿದೆ ಅಂತ ನಾನು ಕೇಳಿಕೊಂಡು ಈ ಒಂದು ಛಾಯಾಗ್ರಹಣ ಪತ್ರಿಕೆ ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ನಡೆಯಲಿ, ಸಾವಿರಾರು ಓದುವವರಿದ್ದರು ಲಕ್ಷಾಂತರ ಓದುವವರು ಬರಲಿ ಅಂತೇಳಿ ನಾನು ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜಯ ಹಿಂದ್.